Jnanadhwani ಕೇಳುಗರಿಗೆ ನಮಸ್ಕಾರ. ಈಗ ಡಾಕ್ಟರ್ ಎ ಆರ್ ಕೃಷ್ಣಶಾಸ್ತ್ರಿ ಅವರ ಕಥಾಮೃತ. ಈವರೆಗಿನ ಕಥೆ. ಉಜ್ಜಯಿನಿಯ ರಾಜ ಚಂಡಮಹಾಸೇನ ತನ್ನ ಮಗಳು ವಾಸವದತ್ತೆಗೆ ಕೌಶಾಂಬಿಯ ರಾಜನೂ ತನ್ನ ಶತ್ರುವೂ ಆದ ಉದಯನನೇ ಸರಿಯಾದವರ ಎಂದು ತೀರ್ಮಾನಿಸಿ ಅವನನ್ನು ಮೋಸದಿಂದ ಸೆರೆಹಿಡಿದು ತಂದು ವಾಸವದತ್ತೆಗೆ ವೀಣೆ ಹೇಳಿಕೊಡಲು ಗೌರವದಿಂದ ವಿನಂತಿಸುತ್ತಾನೆ. ಉದಯನನನ್ನು ಬಿಡಿಸಿ ತರಲು ಅವನ ಮಂತ್ರಿ ಯೌಗಂಧರಾಯಣ ವಸಂತಕರು ವಿಕಾರ ರೂಪಿನಿಂದ ಅವನ ಬಳಿ ಸೇರುತ್ತಾರೆ. ವಾಸವದತ್ತೆಗೆ ಮನಸ್ಸು ವಿನೋದಗೊಳ್ಳಲು ವಸಂತಕನು ಒಂದು ಕಥೆಯನ್ನು ಹೇಳುತ್ತಾನೆ. ರೂಪಣಿಕೆಯ ಕಥೆ. ಮಧುರಾ ನಗರದಲ್ಲಿ ರೂಪಣಿಕೆ ಎಂಬ ಒಬ್ಬ ಪ್ರಸಿದ್ಧಳಾದ ಸೂಳೆ ಇದ್ದಳು. ಅವಳು ದೇವಸ್ಥಾನಕ್ಕೆ ಹೋಗಿ ತನ್ನ ಉದ್ಯೋಗ ಮಾಡಿಕೊಂಡು ಬರುತ್ತಾ ಒಬ್ಬ ಯುವಕನನ್ನು ಕಂಡು ಮೋಹಿಸಿ ಚೇಟಿಯ ಮೂಲಕ ಅವನಿಗೆ ಹೇಳಿ ಕಳುಹಿಸಿದಳು. ಅವನು, ನಾನು ಲೋಹಜಂಘನೆಂಬ ಬ್ರಾಹ್ಮಣ, ನಾನು ಹಣವಂತನಲ್ಲ, ಐಶ್ವರ್ಯವಂತರು ಹೋಗತಕ್ಕ ರೂಪಣಿಕೆಯ ಮನೆಯಲ್ಲಿ ನಾನು ಯಾರು ಎಂದನು. ಚೇಟಿಯು, ನಿಮ್ಮಿಂದ ನನ್ನ ಒಡತಿಯು ಹಣವನ್ನು ಅಪೇಕ್ಷಿಸುವುದಿಲ್ಲ ಎನ್ನಲು ಅವನು ಆಗಲೆಂದು ಒಪ್ಪಿ ಅವಳ ಮನೆಗೆ ಹೋದನು. ಅವನನ್ನು ನೋಡಿದ ಕೂಡಲೇ ರೂಪಣಿಕೆಯು ಎದ್ದು ಬಂದು ಕತ್ತಿನ ಮೇಲೆ ಕೈ ಹಾಕಿಕೊಂಡು ತನ್ನ ಕೋಣೆಗೆ ಕರೆದುಕೊಂಡು ಹೋದಳು. ಮಿಕ್ಕೆಲ್ಲರನ್ನೂ ಬಿಟ್ಟು ಅವನಲ್ಲಿಯೇ ಅವಳು ಆಸಕ್ತಳಾಗಿ ಬಿಡಲು ಅವನು ಅಲ್ಲಿಯೇ ಇದ್ದು ಬಿಟ್ಟನು. ಇದನ್ನು ನೋಡಿದ ಅವಳ ತಾಯಿಯಾದ ಮಕರದಂಷ್ಟ್ರೆಯು ಖಿನ್ನಳಾಗಿ ಮಗಳನ್ನು ಕುರಿತು, ಇದೇನೇ ಈ ಹಣವಿಲ್ಲದವನ ಸಹವಾಸ ಮಾಡುತ್ತಿದ್ದೀಯೇ? ಹೆಣವನ್ನಾದರೂ ಮುಟ್ಟಬಹುದು, ಹಣವಿಲ್ಲದವನನ್ನು ಮುಟ್ಟುತ್ತಾರೆಯೇ? ಸೂಳೆಗೆ ಅನುರಾಗವೆಂಥದ್ದು? ಇವನನ್ನು ತೊಲಗಿಸು, ಅನ್ಯಾಯವಾಗಿ ಹಾಳಾಗಬೇಡ ಎಂದು ಉಪದೇಶ ಮಾಡಿದಳು. ರೂಪಣಿಕೆ ಈ ಮಾತನ್ನು ಕೇಳಿ ಕೋಪಿಸಿಕೊಂಡು, ಹೀಗೆನ್ನಬೇಡಮ್ಮ, ಇವನು ನನಗೆ ಪ್ರಾಣಕ್ಕಿಂತ ಹೆಚ್ಚು ಪ್ರಿಯನಾಗಿದ್ದಾನೆ. ನನ್ನ ಹತ್ತಿರ ಈಗ ಬೇಕಾದಷ್ಟು ಹಣವಿದೆ, ಇದಕ್ಕಿಂತಲೂ ಹೆಚ್ಚು ಸಂಪಾದಿಸಿ ಮಾಡಬೇಕಾದದ್ದೇನು? ಆದ್ದರಿಂದ ಮತ್ತೆ ಈ ಮಾತನ್ನು ನನ್ನ ಹತ್ತಿರ ಎತ್ತಬೇಡ ಎಂದು ಬಿಟ್ಟಳು. ಆದ್ದರಿಂದ ಅವಳು ಬೀದಿಯಲ್ಲಿ ಆಯುಧಪಾಣಿಗಳಾದ ಪರಿವಾರದೊಡನೆ ಹೋಗುತ್ತಿದ್ದ ಒಬ್ಬ ರಾಜಪುತ್ರನನ್ನು ಹಿಡಿದು ಮನೆಗೆ ಕರೆತಂದು, ಒಬ್ಬ ದರಿದ್ರವಿಟನು ನನ್ನ ಮನೆಯನ್ನು ಆಕ್ರಮಿಸಿಕೊಂಡು ಬಿಟ್ಟಿದ್ದಾನೆ, ನೀನು ಬಂದು ಅವನನ್ನು ಓಡಿಸಿ ನನ್ನ ಮಗಳೊಡನೆ ಇರಲಾರೆಯಾ ಎಂದು ಕೇಳಿದಳು. ಆಗಲೆಂದು ಅವನು ಮನೆಯೊಳಗೆ ಕುಳಿತನು. ಆ ಸಮಯದಲ್ಲಿ ರೂಪಣಿಕೆಯು ದೇವಸ್ಥಾನಕ್ಕೆ ಹೋಗಿದ್ದಳು. ಲೋಹಜಂಗನೂ ಎಲ್ಲಿಯೋ ಹೋಗಿದ್ದನು. ಅವನು ಬಂದ ಕೂಡಲೇ ರಾಜಭೃತ್ಯರು ಅವನನ್ನು ಒದ್ದು ಹೊಡೆದು ಹಣ್ಣುಗಾಯಿ ನೀರುಗಾಯಿ ಮಾಡಿ ತಿಪ್ಪೆಯ ಗುಂಡೆಯಲ್ಲಿ ಹಾಕಿಬಿಟ್ಟರು. ಅವನು ಹೇಗೋ ಚೇತರಿಸಿಕೊಂಡು ಅಲ್ಲಿಂದ ಓಡಿ ಹೋಗಿಬಿಟ್ಟನು.
Roopanike ಬಂದು ಇದನ್ನು ತಿಳಿದು ಗೋಳಾಡುವುದಕ್ಕೆ ಮೊದಲು ಮಾಡಲು ರಾಜಪುತ್ರನು ತನ್ನ ದಾರಿ ತಾನು ಹಿಡಿದು ಹೋದನು. ಲೋಹಜಂಘನು ತೀರ್ಥಯಾತ್ರೆಗೆಂದು ಹೊರಟು ಕಾಡಿನಲ್ಲಿ ಒಂದು ಆನೆಯ ಹೆಣವನ್ನು ಕಂಡನು. ನರಿಗಳು ಹಿಂದುಗಡೆಯ ರಂಧ್ರದಿಂದ ಅದರ ಒಳಹೊಕ್ಕು ಮಾಂಸವನ್ನೆಲ್ಲ ತಿಂದು ಬರಿಯ ಚರ್ಮವನ್ನು ಉಳಿಸಿದ್ದವು. ಅವನು ಅದರ ಒಳಹೊಕ್ಕು ಆಯಾಸದಿಂದ ಸುಖವಾಗಿ ಮಲಗಿ ನಿದ್ರೆ ಹೋದನು. ಆಗ ಬಲವಾದ ಮಳೆ ಹಿಡಿದಿದ್ದರಿಂದ ಚರ್ಮ ನೆನೆದು ಹಿಗ್ಗಿ ಆನೆಯ ಆ ರಂಧ್ರವು ಮುಚ್ಚಿಹೋಯಿತು. ಮೇಲಿನಿಂದ ದೊಡ್ಡ ನೀರಿನ ಪ್ರವಾಹ ಬರಲು ಆ ಆನೆಯ ದೇಹವು ಕೊಚ್ಚಿಕೊಂಡು ಹೋಗಿ ಗಂಗೆಯನ್ನು ಸೇರಿತು. ಗಂಗೆ ಅದನ್ನು ಸಮುದ್ರದೊಳಕ್ಕೆ ತೆಗೆದುಕೊಂಡು ಹೋಗಿ ಹಾಕಿತು. ಅಲ್ಲಿ ಗರುಡವಂಶೋತ್ಪನ್ನವಾದ ಒಂದು ಹಕ್ಕಿಯು ತಿನ್ನುವುದಕ್ಕೆಂದು ಅದನ್ನು ತೀರಕ್ಕೆ ಕೊಂಡು ಹೋಗಿ ಕೊಕ್ಕಿನಿಂದ ಬಗೆಯಲು ಬರಿಯ ಚರ್ಮ ಮಾತ್ರವಿತ್ತು. ಒಳಗೆ ಮಾಂಸಕ್ಕೆ ಬದಲು ಒಬ್ಬ ಮನುಷ್ಯನಿದ್ದನು. ಆದ್ದರಿಂದ ಅದನ್ನು ಅಲ್ಲಿಯೇ ಬಿಟ್ಟು ಹಾರಿಹೋಯಿತು. ಈ ಗದ್ದಲದಲ್ಲಿ ಅವನು ಎಚ್ಚರಗೊಂಡು ಹಕ್ಕಿ ಮಾಡಿದ ಹೊಸ ರಂಧ್ರದಿಂದ ಹೊರಗೆ ಬಂದನು. ಅದನ್ನು ನೋಡಿದ ಇಬ್ಬರು ರಾಕ್ಷಸರು ಅದನ್ನು ವಿಭೀಷಣನಿಗೆ ತಿಳಿಸಿದರು. ರಾಮನ ಮಹಿಮೆಯನ್ನು ಬಲ್ಲ ಅವನು, ಹೋಗಿ ಅವನನ್ನು ಮರ್ಯಾದೆಯಿಂದ ಕರೆದುಕೊಂಡು ಬನ್ನಿ, ನಮ್ಮ ಮನೆಯಲ್ಲಿ ನಮ್ಮ ಸೇವೆ ಸ್ವೀಕರಿಸಲಿ ಎಂದನು. ಲೋಹಜಂಘನು ಅದರಂತೆ ಶಾಂತಚಿತ್ತನಾಗಿ ಲಂಕೆಯನ್ನು ಪ್ರವೇಶಿಸಿ ಅರಮನೆಯಲ್ಲಿ ವಿಭೀಷಣನನ್ನು ಕಂಡನು. ವಿಭೀಷಣನು ಅವನಿಗೆ ಆತಿಥ್ಯ ಮಾಡಿ, ಅಯ್ಯ ಬ್ರಾಹ್ಮಣ ಶ್ರೇಷ್ಠರೇ, ನೀವು ಈ ಪ್ರದೇಶಕ್ಕೆ ಬಂದದ್ದು ಹೇಗೆ ಎಂದು ಕೇಳಿದನು. ಆ ಧೂರ್ತನು, ನನ್ನ ಸ್ಥಳ ಮಧುರೆ, ನಾನು ಅಲ್ಲಿಯ ದೇವಸ್ಥಾನಕ್ಕೆ ಹೋಗಿ ನಾರಾಯಣನ ಮುಂದೆ ನಿರಾಹಾರನಾಗಿ ತಪಸ್ಸು ಮಾಡಿದೆ. ಅವನು ನನ್ನ ಕನಸಿನಲ್ಲಿ ಬಂದು, ನನ್ನ ಭಕ್ತನಾದ ವಿಭೀಷಣನ ಹತ್ತಿರಕ್ಕೆ ಹೋಗು, ಅವನು ಯಥೇಚ್ಛವಾದ ಹಣ ಕೊಡುತ್ತಾನೆ ಎಂದು ಹೇಳಿದನು. ನಾನು ನಾನೆಲ್ಲಿ ವಿಭೀಷಣನೆಲ್ಲಿ ಎನ್ನಲು ಸ್ವಾಮಿಯು, ಈಗಲೇ ಹೋಗು, ವಿಭೀಷಣನನ್ನು ಕಾಣುತ್ತೀಯೇ ಎಂದು ಅಪ್ಪಣೆ ಮಾಡಿದನು. ಎದ್ದು ನೋಡಿದಾಗ ಇಲ್ಲಿದ್ದೆ, ನನಗೆ ಇನ್ನೇನೂ ತಿಳಿಯದು ಎಂದನು. ಇವನು ನಿಜವಾಗಿಯೂ ದಿವ್ಯ ಪ್ರಭಾವವುಳ್ಳವನಾಗಿಯೇ ಇರಬೇಕೆಂದುಕೊಂಡು ವಿಭೀಷಣನು ತನ್ನ ಹತ್ತಿರ ಅವನನ್ನು ಉಳಿಸಿಕೊಂಡನು. ರಾಕ್ಷಸರ ಕೈಯಲ್ಲಿ ಸಿಕ್ಕಿದರೆ ನರಭಕ್ಷಕರಾದ ಅವರು ಅವನನ್ನು ಎಲ್ಲಿ ತಿಂದು ಬಿಡುವರೋ ಎಂದು ಅವರೊಡನೆ ಅವನನ್ನು ಕಳುಹಿಸಲು ಇಷ್ಟವಿಲ್ಲದೆ ಮಧುರೆಗೆ ಹೋಗುವುದಕ್ಕೆಂದು ಗರುಡ ವಂಶದ ಹಕ್ಕಿಯನ್ನು ತರಿಸಿಕೊಟ್ಟನು. ಅದರ ಮೇಲೆ ಕುಳಿತು ಹಾರಾಡುತ್ತಾ ಅದನ್ನು ಪಳಗಿಸಿಕೊಳ್ಳುತ್ತಾ ಅವನು ಸ್ವಲ್ಪ ಕಾಲ ವಿಶ್ರಾಂತಿ ಪಡೆದನು. ಒಂದು ದಿನ ಲಂಕೆಯ ಪ್ರದೇಶವೆಲ್ಲ ದಾರುಮಯವಾಗಿದ್ದುದನ್ನು ನೋಡಿ ಅವನು ಕುತೂಹಲದಿಂದ ವಿಭೀಷಣನನ್ನು ಅದಕ್ಕೆ ಕಾರಣವೇನೆಂದು ಕೇಳಿದನು. ಅವನು, ಹಿಂದೆ ಗರುಡನು ಅಮೃತವನ್ನು ತರುವುದಕ್ಕೆ ಹೊರಟು ತಂದೆಯನ್ನು ದಾರಿಗೆ ಏನಾದರೂ ತಿಂಡಿ ಕೊಡಿಸು ಎಂದು ಕೇಳಿದನು. ಅವನು ಸಮುದ್ರದಲ್ಲಿರುವ ಆನೆ ಆಮೆಗಳನ್ನು ತಿನ್ನು ಹೋಗು ಎಂದು ಹೇಳಿದನು. ಅದರಂತೆ ಗರುಡನು ಅವುಗಳನ್ನು ಕಚ್ಚಿಕೊಂಡು ಹೋಗಿ ಕಲ್ಪವೃಕ್ಷದ ಒಂದು ಕೊಂಬೆಯ ಮೇಲೆ ಕುಳಿತುಕೊಳ್ಳಲು ಅದು ಆ ಭಾರಕ್ಕೆ ಮುರಿಯಿತು. ಕೆಳಗೆ ತಪಸ್ಸು ಮಾಡುತ್ತಿದ್ದ ವಾಲಖಿಲ್ಯರಿಗೆ ಅದರಿಂದ ತೊಂದರೆಯಾದೀತೆಂದು ಗರುಡನು ಆ ಕೊಂಬೆಯನ್ನು ತಂದು ನಿರ್ಜನವಾದ ಈ ಪ್ರದೇಶದಲ್ಲಿ ಹಾಕಿದನು. ಲಂಕೆಯನ್ನು ಕಟ್ಟಿರುವುದು ಅದರ ಮೇಲೆಯೇ, ಆದ್ದರಿಂದ ಇಲ್ಲಿನ ನೆಲವೆಲ್ಲ ಕಾಷ್ಠಮಯವಾಗಿದೆ ಎಂದು ಹೇಳಿದನು. ಆಮೇಲೆ ವಿಭೀಷಣನು ಅವನಿಗೆ ಬೆಲೆಯುಳ್ಳ ಬಹುರತ್ನಗಳನ್ನು ಮಧುರೆಯ ದೇವಸ್ಥಾನದಲ್ಲಿದ್ದ ನಾರಾಯಣನಿಗೆ ಅರ್ಪಿಸಲು ಚಿನ್ನದ ಶಂಖಚಕ್ರ ಗದಾ ಪದ್ಮಗಳನ್ನೂ ಕೊಟ್ಟನು. ಲೋಹಜಂಘನು ಅವುಗಳನ್ನು ತೆಗೆದುಕೊಂಡು ಪಕ್ಷಿಯ ಮೇಲೆ ಕುಳಿತು ಸಮುದ್ರದ ಮಾರ್ಗವಾಗಿ ಲಕ್ಷ ಯೋಜನ ದೂರದಲ್ಲಿದ್ದ ಮಧುರೆಗೆ ಅನಾಯಾಸವಾಗಿ ತಲುಪಿದನು. ಅಲ್ಲಿದ್ದ ಒಂದು ಪಾಳು ವಿಹಾರದಲ್ಲಿ ಇಳಿದು ಹಕ್ಕಿಯನ್ನು ಕಟ್ಟಿಹಾಕಿ ರತ್ನಗಳನ್ನೆಲ್ಲ ಇಟ್ಟು ಅಂಗಡಿಗೆ ಹೋಗಿ ಒಂದು ರತ್ನದಿಂದ ಬೇಕಾದ ಬಟ್ಟೆಬರೆಗಳನ್ನೆಲ್ಲ ಕೊಂಡುಕೊಂಡು ಊಟ ಮಾಡಿದನು. ಹಕ್ಕಿಗೆ ಬೇಕಾದ ಆಹಾರವನ್ನೂ ಹಾಕಿದನು. ಸಂಜೆ ಶಂಖಚಕ್ರಾದಿಗಳಿಂದ ಅಲಂಕಾರ ಮಾಡಿಕೊಂಡು ಹಕ್ಕಿಯ ಮೇಲೆ ಕುಳಿತು ಆಕಾಶ ಮಾರ್ಗದಿಂದ ಹೋಗಿ ರೂಪಣಿಕೆಯ ಮನೆಯ ಮಹಡಿಯ ಮೇಲೆ ನಿಂತು ಗಂಭೀರವಾಗಿ ಧ್ವನಿ ಮಾಡಿದನು. ಅದನ್ನು ಕೇಳಿ ಬಂದ ರೂಪಣಿಕೆಯು ಅವನನ್ನು ನೋಡಿ ಶ್ರೀಮನ್ನಾರಾಯಣನೇ ಬಂದನು ಎಂದುಕೊಂಡಳು. ಅವನೂ ನಾನು ಹರಿ, ನಿನಗೋಸ್ಕರ ಬಂದಿದ್ದೇನೆ ಎನ್ನಲು ಅವಳು ನಮಸ್ಕರಿಸಿ ದೇವರು ದಯಮಾಡಿಸಬೇಕು ಎಂದು ಕರೆದಳು. ಅವನು ಇಳಿದು ಬಂದು ಹಕ್ಕಿಯನ್ನು ಕಟ್ಟಿಹಾಕಿ ಅವಳೊಡನೆ ಇದ್ದು ಮತ್ತೆ ಹಕ್ಕಿಯ ಮೇಲೆ ಆಕಾಶ ಮಾರ್ಗದಿಂದ ಹೊರಟು ಹೋದನು. ನಾನು ದೇವತೆ, ವಿಷ್ಣುವಿನ ಹೆಂಡತಿ, ಮನುಷ್ಯ ಮಾತ್ರರೊಡನೆ ಮಾತನಾಡುವುದಿಲ್ಲ ಎಂದುಕೊಂಡು ಮರುದಿನ ರೂಪಣಿಕೆಯು ಮೌನದಿಂದ ಸೆಡೆತುಕೊಂಡಿರಲು ತಾಯಿಯು ಅವಳ ಮೌನಕ್ಕೆ ಕಾರಣವನ್ನು ಕೇಳಿದಳು. ರೂಪಣಿಕೆಯು ತನಗೂ ಅವಳಿಗೂ ಮಧ್ಯೆ ಇರುವ ಪರದೆ ಬಿಟ್ಟುಕೊಂಡು ರಾತ್ರಿ ನಡೆದದ್ದನ್ನು ಹೇಳಿದಳು. ಅವಳಿಗೆ ಸಂದೇಹ ಉಂಟಾಯಿತು. ಆದರೆ ಅಂದಿನ ರಾತ್ರಿ ಲೋಹಜಂಗನು ಹಕ್ಕಿಯ ಮೇಲಿಂದ ಬಂದು ಹೋದದ್ದನ್ನು ಕಣ್ಣಾರೆ ಕಂಡ ಮೇಲೆ ಅವಳು ಪರದೆಯ ಹಿಂದಿನಿಂದ ಮಗಳನ್ನು ಕುರಿತು, ಮಗಳೇ, ಸ್ವಾಮಿಯ ಅನುಗ್ರಹದಿಂದ ನೀನು ದೇವತೆಯಾದೆ. ನಾನು ನಿನ್ನ ತಾಯಿಯಾದದ್ದಕ್ಕೆ ಸ್ವಾಮಿಯಲ್ಲಿ ವಿಜ್ಞಾಪನೆ ಮಾಡಿಕೊಂಡು ಮುದುಕಿಯಾದ ನಾನು ಸಶರೀರಳಾಗಿ ಸ್ವರ್ಗಕ್ಕೆ ಹೋಗುವಂತೆ ಕೇಳಿಕೋ ಎಂದಳು. ಅದರಂತೆ ರೂಪಣಿಕೆಯು ಮರುದಿನ ರಾತ್ರಿ ಕೇಳಿಕೊಳ್ಳಲು ಲೋಹಜಂಘನು ನಿನ್ನ ತಾಯಿ ಪಾಪಿಷ್ಠೆ, ಅವಳನ್ನು ಈಗಿರುವಂತೆಯೇ ಸ್ವರ್ಗದೊಳಕ್ಕೆ ಕರೆದುಕೊಂಡು ಹೋಗಲಾಗುವುದಿಲ್ಲ. ಏಕಾದಶಿಯ ಬೆಳಗ್ಗೆ ಬಾಗಿಲು ತೆರೆದಿರುತ್ತದೆ. ಅಂದು ಬಹುಜನ ಶೈವಗಣಗಳು ಬರುತ್ತಾರೆ. ಅವರಂತೆಯೇ ವೇಷ ತಾಳಿದರೆ ಅವರ ಮಧ್ಯೆ ಇವಳನ್ನೂ ನುಗ್ಗಿಸಬಹುದು. ಆದ್ದರಿಂದ ಅವಳ ತಲೆಯಲ್ಲಿ ಐದು ಗುಪ್ಪೆ ಕೂದಲು ಮಾತ್ರ ಬಿಟ್ಟು ಮಿಕ್ಕದ್ದನ್ನು ತೆಗೆಸಿಬಿಡು. ಕತ್ತಿಗೆ ರುಂಡಮಾಲೆ ಹಾಕಿಸು. ಬಟ್ಟೆ ತೆಗೆಸಿ ಮೈಯಿನ ಒಂದು ಪಕ್ಕಕ್ಕೆ ಕಪ್ಪು ಬಣ್ಣವನ್ನೂ ಇನ್ನೊಂದು ಪಕ್ಕಕ್ಕೆ ಕೆಂಪು ಬಣ್ಣವನ್ನೂ ಬಳಸು. ಹೀಗೆ ಗಣದ ವೇಷವನ್ನು ತಾಳಿದರೆ ಅವಳನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗುವುದು ಸುಲಭ ಎಂದನು. ಮರುದಿನ ಮಕರದಂಷ್ಟ್ರೆಯು ಆ ವೇಷದಲ್ಲಿ ಸಿದ್ಧಳಾಗಿ ಸ್ವರ್ಗವನ್ನು ಎದುರು ನೋಡುತ್ತಿದ್ದಳು. ಸಂಜೆ ಲೋಹಜಂಘನು ಅವಳನ್ನು ಹಕ್ಕಿಯ ಮೇಲೆ ಕೂರಿಸಿಕೊಂಡು ಹೋಗಿ ಆ ಊರಿನ ಗರುಡಗಂಬದ ಮೇಲೆ ಅವಳನ್ನು ಇಳಿಸಿದನು. ಅಲ್ಲಿ ಒಂದು ಚಕ್ರವಿದ್ದು ಅದನ್ನು ಹಿಡಿದುಕೊಂಡು ನಿಲ್ಲುವಷ್ಟು ಅವಕಾಶವಿತ್ತು. ಇಲ್ಲಿ ಒಂದು ಕ್ಷಣ ನಿಂತಿರು, ಭೂಲೋಕದಲ್ಲಿ ಸನ್ನಿಧಿಯ ಅನುಗ್ರಹ ಮಾಡಿ ಬರುತ್ತೇನೆ ಎಂದು ಹೋಗಿ ಅಲ್ಲಿ ಜಾಗರಣೆ ಮಾಡುತ್ತಿದ್ದ ಜನಕ್ಕೆ, ಎಲೈ ಜನಗಳಿರ, ಈಗ ನಿಮ್ಮ ಮೇಲೆ ಸರ್ವಸಂಹಾರಕಳಾದ ಮಾರಿ ಬೀಳುವಳಾಗಿದ್ದಾಳೆ, ಆದ್ದರಿಂದ ಎಲ್ಲರೂ ನಾರಾಯಣನಿಗೆ ಶರಣು ಹೋಗಿ ಎಂದು ಕೂಗಿ ಹೇಳಿದನು. ಅವರು ಆಕಾಶವಾಣಿಯನ್ನು ಕೇಳಿ ಹೆದರಿ ದೇವರ ಹತ್ತಿರ ಮಂತ್ರ ಹೇಳುತ್ತಾ ನಿಂತರು. ಇಷ್ಟು ಮಾಡಿ ಅವನೂ ತನ್ನ ವೇಷ ತೆಗೆದು ಬಂದು ಅವರ ಮಧ್ಯೆ ವಿನೋದವನ್ನು ನೋಡುತ್ತಾ ನಿಂತನು. ಏಕೋ ಇಷ್ಟು ಹೊತ್ತಾದರೂ ಇನ್ನೂ ಸ್ವಾಮಿ ಬರಲಿಲ್ಲ, ನಾನು ಸ್ವರ್ಗಕ್ಕೆ ಹೋಗಲೂ ಇಲ್ಲ ಎಂದುಕೊಂಡು ಮಕರದಂಷ್ಟ್ರೆಯು ಹೆಚ್ಚು ಹೊತ್ತು ಕಂಬದ ಮೇಲೆ ನಿಲ್ಲುವುದು ಸಾಧ್ಯವಿಲ್ಲದೆ ಅಯ್ಯೋ ಬಿದ್ದೆ ಬಿದ್ದೆ ಎಂದು ಕೂಗಿಕೊಂಡಳು. ಅದನ್ನು ಕೇಳಿದ ಜನರು ಮಾರಿ ಬೀಳುತ್ತಾಳೆಂದು ಅಂಜಿ, ಬೀಳಬೇಡ ತಾಯಿ ಬೀಳಬೇಡ ಎಂದು ಕೂಗಿಕೊಂಡರು. ಎಲ್ಲಿ ಮೇಲೆ ಬಿದ್ದು ಬಿಡುತ್ತಾಳೋ ಎಂದು ಹೆದರಿಕೆಯಲ್ಲಿ ರಾತ್ರಿಯನ್ನೆಲ್ಲ ಕಳೆದು ಬೆಳಗಾದ ಮೇಲೆ ನೋಡಲು ಆ ಕುಂಟಣಿಯು ಕಣ್ಣಿಗೆ ಬಿದ್ದಳು. ಹೆದರಿಕೆ ಹೋಗಿ ಎಲ್ಲರೂ ನಕ್ಕರು. ರೂಪಣಿಕೆಯೂ ಬಂದಳು. ಎಲ್ಲರೂ ಸೇರಿ ಅವಳನ್ನು ಕೆಳಕ್ಕೆ ಇಳಿಸಿಕೊಂಡರು. ಅವಳ ವೃತ್ತಾಂತವನ್ನು ಕೇಳಿ ಈ ಅದ್ಭುತವನ್ನು ನಡೆಸಿದವನು ಯಾರೋ ಸಿದ್ಧನಿರಬೇಕೆಂದು ನಿಶ್ಚಯಿಸಿ ಅವರು ಈ ವಿಟವಂಚಕೆಯನ್ನು ಮೋಸಗೊಳಿಸಿದವನು ಕಣ್ಣೆದುರಿಗೆ ಬಂದರೆ ಅವನಿಗೆ ಪಟ್ಟ ಕಟ್ಟುತ್ತೇವೆ ಎಂದು ಘೋಷಿಸಿದರು. ಆಗ ಲೋಹಜಂಗನು ಕಾಣಿಸಿಕೊಂಡು ಎಲ್ಲ ವೃತ್ತಾಂತವನ್ನೂ ತಿಳಿಸಿ ವಿಭೀಷಣನು ಕೊಟ್ಟು ಕಳುಹಿಸಿದ್ದ ಶಂಖಚಕ್ರ ಗದಾ ಪದ್ಮಗಳನ್ನು ದೇವರಿಗೆ ಸಮರ್ಪಿಸಿ ರೂಪಣಿಕೆಯೊಡನೆ ಸುಖವಾಗಿದ್ದನು. ಈ ಕಥೆಯನ್ನು ಕೇಳಿ ವಾಸವದತ್ತೆಯು ಸಂತೋಷಪಟ್ಟಳು.
ಐದನೆಯ ತರಂಗ. ದಿನದಿನಕ್ಕೆ ವಾಸವದತ್ತೆಗೆ ವತ್ಸೇಶ್ವರನ ಮೇಲೆ ಪ್ರೇಮ ಹೆಚ್ಚಾಯಿತು. ತಾಯಿ ತಂದೆಗಳ ಮೇಲಣ ಅಭಿಮಾನ ಕಡಿಮೆಯಾಯಿತು. ಆಗ ಯೌಗಂಧರಾಯಣನು ಬಂದು ವತ್ಸರಾಜ ವಸಂತಕರಿಬ್ಬರಿಗೆ ಮಾತ್ರ ಕಾಣಿಸಿಕೊಂಡು, ಮಹಾರಾಜ, ಚಂಡಮಹಾಸೇನನು ನಿನ್ನನ್ನು ಮೋಸದಿಂದ ಹಿಡಿದು ಹಾಕಿದ್ದಾನೆ. ಮಗಳನ್ನು ಮದುವೆ ಮಾಡಿಕೊಟ್ಟು ನಿನ್ನನ್ನು ಬಿಡಬೇಕೆಂಬುದು ಅವನ ಇಷ್ಟ. ಈಗ ನಾವೇ ಅವಳನ್ನು ಅಪಹರಿಸಿಕೊಂಡು ಹೋಗಿಬಿಟ್ಟರೆ ಅವನ ದರ್ಪಕ್ಕೆ ಪ್ರತೀಕಾರ ಮಾಡಿದಂತಾಗುತ್ತದೆ. ಪೌರುಷವಿಲ್ಲದವರೆಂಬ ಲಾಘವವೂ ಉಂಟಾಗುವುದಿಲ್ಲ. ಅವನು ತನ್ನ ಮಗಳಿಗೆ ಭದ್ರವತಿ ಎಂಬ ಆನೆಯನ್ನು ಕೊಟ್ಟಿದ್ದಾನೆ. ಅದನ್ನು ಅಟ್ಟಿಸಿಕೊಂಡು ಹೋಗಿ ಹಿಡಿಯಬೇಕಾದರೆ ನಡಾಗಿರಿಯೊಂದರಿಂದಲೇ ಸಾಧ್ಯ. ಅದೂ ಭದ್ರವತಿಯೊಂದಿಗೆ ಯುದ್ಧ ಮಾಡುವುದಿಲ್ಲ. ಆ ಭದ್ರವತಿಯ ಮಾಹುತನಾದ ಆಷಾಢಕನಿಗೆ ಯಥೇಚ್ಛವಾಗಿ ಹಣ ಕೊಟ್ಟು ಅವನನ್ನು ನಮ್ಮ ವಶ ಮಾಡಿಕೊಂಡಿದ್ದೇವೆ. ನೀವು ರಾತ್ರಿ ಗುಟ್ಟಾಗಿ ಅದನ್ನು ಹತ್ತಿಕೊಂಡು ಇಲ್ಲಿಂದ ಹೊರಟು ಬಿಡಿ. ಆನೆಗಳ ಗುಟ್ಟನ್ನು ಬಲ್ಲ ಇಹತ್ಯನೆಂಬ ಮುಖ್ಯ ಮಾಹುತನನ್ನು ಮದ್ಯ ಕುಡಿಸಿ ನಿಶ್ಚೇತನನಾಗಿರುವಂತೆ ಮಾಡಿ. ನೀವು ಪುಳಿಂದರಾಜನ ಹತ್ತಿರಕ್ಕೆ ಬನ್ನಿ. ನಾನು ದಾರಿಯಲ್ಲಿ ರಕ್ಷಣೆಯ ಏರ್ಪಾಡಿಗಾಗಿ ಮುಂದೆ ಹೋಗುತ್ತೇನೆ ಎಂದು ಹೇಳಿ ಹೋದನು. ವತ್ಸರಾಜನು ಏಕಾಂತದಲ್ಲಿದ್ದಾಗ ಇದೆಲ್ಲವನ್ನೂ ವಾಸವದತ್ತೆಗೆ ತಿಳಿಸಿದನು. ಅವಳು ಒಪ್ಪಿ ಆಷಾಢಕನನ್ನು ಕರೆದು ಸಿದ್ಧವಾಗುವಂತೆ ಹೇಳಿದಳು. ದೇವತಾ ಪೂಜೆಯ ನೆವದಲ್ಲಿ ಮಾಹುತರೆಲ್ಲರಿಗೂ ಮತ್ತೇರುವ ಮದ್ಯವನ್ನು ಕುಡಿಸಿದಳು. ರಾತ್ರಿ ಆನೆಯನ್ನು ಸಿದ್ಧ ಮಾಡಿ ನಿಲ್ಲಿಸಿದಾಗ ಅದು ಒಂದು ಸಾರಿ ಘೀಳಿಟ್ಟಿತು. ಅದನ್ನು ಕೇಳಿದ ಮುಖ್ಯ ಮಾಹುತನು, ಈಗ ಅರವತ್ತು ಮೂರು ಯೋಜನ ಹೋಗಬೇಕಾಗಿದೆ ಎಂದು ಈ ಆನೆ ಕೂಗುತ್ತಿದೆ ಎಂದು ಮತ್ತಿನಲ್ಲಿಯೇ ತೊದಲಿದನು. ಆಗ ಅವನ ಬುದ್ಧಿ ವಿವೇಚಿಸುವಷ್ಟು ಚುರುಕಾಗಿರಲಿಲ್ಲ. ಅವನ ಮಾತು ಕುಡಿದು ಬಿದ್ದಿದ್ದ ಮಿಕ್ಕ ಮಾಹುತರ ಕಿವಿಗೇ ಬೀಳಲಿಲ್ಲ. ಆಗ ವತ್ಸರಾಜನು ಯೌಗಂಧರಾಯಣನು ಹೇಳಿದ್ದ ಸಾಧನಗಳಿಂದ ಸಂಕೋಲೆಗಳನ್ನು ಕಳಚಿ ಹಾಕಿ ವೀಣೆಯನ್ನು ಆಯುಧಗಳನ್ನು ತೆಗೆದುಕೊಂಡು ವಾಸವದತ್ತೆ ವಸಂತಕರೊಡನೆ ಆನೆ ಏರಿದನು. ಆನೆಯು ಹೊರಟು ಕೋಟೆಯ ಬಾಗಿಲನ್ನು ಭೇದಿಸಿ ದಾರಿ ಮಾಡಿಕೊಂಡು ನುಗ್ಗಿತು. ಅಲ್ಲಿ ಕಾವಲಿದ್ದವರನ್ನೆಲ್ಲ ವತ್ಸರಾಜನು ಸಂಹರಿಸಿದನು. ಆಷಾಢಕನು ಅಂಕುಶದಿಂದ ತಿವಿದು ಆನೆಯನ್ನು ಓಡಿಸಿದನು. ಪುರರಕ್ಷಕರು ಸತ್ತು ಬಿದ್ದಿದ್ದ ಕಾವಲವರನ್ನು ನೋಡಿ ಅದನ್ನು ರಾಜನಿಗೆ ತಿಳಿಸಿದರು. ವಾಸವದತ್ತೆಯೂ ವತ್ಸರಾಜನೂ ಓಡಿ ಹೋಗಿದ್ದಾರೆ ಎಂದು ಗೊತ್ತಾಯಿತು. ಊರಲ್ಲೆಲ್ಲ ಕೋಲಾಹಲವಾಗಲು ಪಾಲಕನು ನಡಾಗಿರಿಯನ್ನು ಹತ್ತಿಕೊಂಡು ವತ್ಸರಾಜನನ್ನು ಅಟ್ಟಿಸಿಕೊಂಡು ಹೋದನು. ವತ್ಸರಾಜನು ಅವನ ಮೇಲೆ ಬಾಣಗಳನ್ನು ಬಿಟ್ಟು ಯುದ್ಧ ಮಾಡುತ್ತಿದ್ದನು. ನಡಾಗಿರಿಯು ಭದ್ರವತಿಯ ಮೇಲೆ ಕೈ ಮಾಡಲಿಲ್ಲ. ಅಷ್ಟು ಹೊತ್ತಿಗೆ ಗೋಪಾಲಕನು ಬಂದು ತಂದೆಯ ಅಪ್ಪಣೆಯಂತೆ ಅವನನ್ನು ಕರೆದುಕೊಂಡು ಹೋದನು. ಆಮೇಲೆ ವತ್ಸರಾಜನು ನಿಶ್ಚಿಂತನಾಗಿ ಪ್ರಯಾಣ ಬೆಳೆಸಿ ಮಧ್ಯಾಹ್ನದ ಹೊತ್ತಿಗೆ ವಿಂಧ್ಯಾಟವಿಯನ್ನು ಸೇರಿದನು. ಅರವತ್ತು ಮೂರು ಯೋಜನಾ ದೂರ ಬಂದು ದಣಿದಿದ್ದ ಆನೆಯು ಆ ಆಯಾಸದಲ್ಲಿ ನೀರು ಕುಡಿದು ಸತ್ತು ಬಿದ್ದಿತು. ಆಗ ವಸಂತಕನೊಡನೆ ಪುಳಿಂದರಾಜನಿಗೆ ವರ್ತಮಾನ ಕಳುಹಿಸಿ ತಾನೂ ವಾಸವದತ್ತೆಯೂ ನಡೆದುಕೊಂಡು ಹೊರಟರು. ಅವರನ್ನು ಒಂದು ಕಳ್ಳರ ಪಡೆಯು ಮುತ್ತಲು ರಾಜನು ಅವರಲ್ಲಿ ನೂರಾರು ಜನರನ್ನು ಬಾಣಗಳಿಂದ ಕೊಂದನು. ಅಷ್ಟು ಹೊತ್ತಿಗೆ ಪುಳಿಂದರಾಜನೂ ಯೌಗಂಧರಾಯಣನೂ ವಸಂತಕನೂ ಬಂದರು. ಪುಳಿಂದರಾಜನು ಮಿಕ್ಕ ಕಳ್ಳರನ್ನು ಹೊಡೆದೋಡಿಸಿ ರಾಜನನ್ನೂ ವಾಸವದತ್ತೆಯನ್ನೂ ಮರ್ಯಾದೆಯಿಂದ ತನ್ನ ಹಳ್ಳಿಗೆ ಕರೆದುಕೊಂಡು ಹೋದನು. ಯೌಗಂಧರಾಯಣನು ಈ ಮೊದಲೇ ಕಳುಹಿಸಿದ್ದ ದೂತನಿಂದ ವರ್ತಮಾನ ತಿಳಿದು ಸೇನಾಪತಿಯಾದ ರುಮಣ್ವಂತನೂ ಅಲ್ಲಿಗೆ ಬಂದನು. ಹೀಗೆ ಕಾಡು ಹೋಗಿ ಕಟಕವಾಯಿತು. ಅಲ್ಲಿಗೆ ಉಜ್ಜಯಿನಿಯ ವರ್ತಕನೊಬ್ಬನು ಬರಲು ವತ್ಸರಾಜನು ಅವನನ್ನು ಉಜ್ಜಯಿನಿಯ ವರ್ತಮಾನ ಏನು ಎಂದು ಕೇಳಿದನು. ಅವನು, ದೇವ, ಚಂಡಮಹಾಸೇನನಿಗೆ ಅಳಿಯನಾದ ನಿನ್ನಲ್ಲಿ ತುಂಬ ಪ್ರೀತಿಯಿದೆ. ಆದ್ದರಿಂದ ನಿನ್ನಲ್ಲಿಗೆ ಒಬ್ಬ ದೂತನನ್ನು ಕೊಟ್ಟು ಕಳುಹಿಸಿದ್ದಾನೆ. ಅವನು ಗುಟ್ಟಾಗಿ ಹಿಂದೆ ಬರುತ್ತಿದ್ದಾನೆ. ನಾನು ಇದನ್ನು ನಿಮಗೆ ತಿಳಿಸೋಣವೆಂದು ಮುಂದೆ ಮುಂದೆ ಬಂದೆ ಎಂದನು. ಅದನ್ನು ಕೇಳಿ ವತ್ಸರಾಜನಿಗೆ ಸಂತೋಷವಾಯಿತು. ವಾಸವದತ್ತೆಗೂ ಅದನ್ನು ತಿಳಿಸಿದನು. ವಾಸವದತ್ತೆಯು ತನ್ನ ಬಂಧು ಬಳಗವನ್ನು ಬಿಟ್ಟು ಬಂದಿದ್ದಳು. ಮದುವೆ ಆಗಿರಲಿಲ್ಲ. ಆದ್ದರಿಂದ ನಾಚಿಕೆ ಒಂದು ಕಡೆ. ಹೀಗಿರಲು ಅವಳು ಹತ್ತಿರವಿದ್ದ ವಸಂತಕನನ್ನು ಕುರಿತು ಹೊತ್ತು ಹೋಗುವಂತೆ ಒಂದು ಕಥೆ ಹೇಳೆಂದಳು. ಅವನು ಇದನ್ನು ಹೇಳಿದನು. ದೇವಸ್ಮಿತೆಯ ಕಥೆ. ತಾಮ್ರಲಿಪ್ತಿಯಲ್ಲಿ ಧನದತ್ತನೆಂಬ ಸಾಹುಕಾರನಿದ್ದನು. ಅವನಿಗೆ ಗುಹಸೇನನೆಂಬ ಮಗನಿದ್ದನು. ಅವನಿಗೆ ಹೆಣ್ಣು ಹುಡುಕಿಕೊಂಡು ಬರುವುದಕ್ಕೂ ವ್ಯಾಪಾರಕ್ಕೂ ಧನದತ್ತನು ಮಗನನ್ನು ಕರೆದುಕೊಂಡು ದ್ವೀಪಾಂತರಕ್ಕೆ ಹೋಗಿ ಅಲ್ಲಿ ಧರ್ಮಗುಪ್ತನೆಂಬ ವರ್ತಕನ ಮಗಳಾದ ದೇವಸ್ಮಿತೆ ಎಂಬ ಹುಡುಗಿಯನ್ನು ತನ್ನ ಮಗನಿಗೆ ಕೊಡಬೇಕಾಗಿ ಕೇಳಿದನು. ಆದರೆ ಧರ್ಮಗುಪ್ತನು ತಾಮ್ರಲಿಪ್ತಿಯು ಬಹಳ ದೂರವೆಂದು ಮಗಳನ್ನು ಕೊಡಲು ಒಪ್ಪಲಿಲ್ಲ. ಈ ಮಧ್ಯೆ ದೇವಸ್ಮಿತೆಯು ಗುಹಸೇನನನ್ನು ನೋಡಿ ಅವನ ಗುಣರೂಪಗಳನ್ನು ಮೆಚ್ಚಿ ಬಂಧು ಬಳಗವನ್ನು ತೊರೆದು ರಾತ್ರಿ ವೇಳೆಯಲ್ಲಿ ಅವನೊಡನೆ ತಾಮ್ರಲಿಪ್ತಿಗೆ ಹೊರಟು ಬಿಟ್ಟಳು. ಅಲ್ಲಿ ಅವಳಿಗೆ ಮದುವೆಯಾಯಿತು. ಗಂಡ ಹೆಂಡಿರು ತುಂಬ ಪ್ರೇಮದಿಂದ ಸಂಸಾರ ಮಾಡಿಕೊಂಡಿದ್ದರು. ತಂದೆಯ ಮರಣಾನಂತರ ಅವನು ನೆಂಟರೊಡನೆ ಕಟಾಹದ್ವೀಪಕ್ಕೆ ಹೋಗಬೇಕಾಯಿತು. ಆದರೆ ಅಲ್ಲಿ ಹೋದರೆ ಅವನು ಯಾವ ಹೆಂಗಸಿನ ಕೈಗೆ ಬೀಳುವನೋ ಏನೋ ಎಂದು ಹೆದರಿ ದೇವಸ್ಮಿತೆ ಒಪ್ಪಲಿಲ್ಲ. ಆದ್ದರಿಂದ ಏನು ಮಾಡಬೇಕೆಂದು ಬಗೆಹರಿಯದೆ ದೇವರೇ ದಾರಿ ತೋರಲೆಂದು ಗಂಡ ಹೆಂಡಿರಿಬ್ಬರೂ ದೇವಾಲಯದಲ್ಲಿ ವ್ರತ ಹಿಡಿದು ಕುಳಿತರು. ಆಗ ಶಿವನು ಅವರ ಕನಸಿನಲ್ಲಿ ಬಂದು ಎರಡು ಕೆಂಪು ಕಮಲಗಳನ್ನು ಕೊಟ್ಟು, ಇವುಗಳಲ್ಲಿ ಒಬ್ಬೊಬ್ಬರು ಒಂದೊಂದನ್ನು ಕೈಯಲ್ಲಿ ಹಿಡಿದುಕೊಂಡಿರಿ. ಕಣ್ಮರೆಯಾಗಿ ದೂರದಲ್ಲಿರುವಾಗ ಒಬ್ಬರ ಕೈಯಲ್ಲಿರುವ ಕಮಲವು ಬಾಡಿದರೆ ಇನ್ನೊಬ್ಬರು ಶೀಲಚ್ಯುತರಾದರೆಂದು ತಿಳಿದುಕೊಳ್ಳಿ ಎಂದನು. ಅದರಂತೆ ಅವರು ಒಬ್ಬರ ಹೃದಯವನ್ನೇ ಮತ್ತೊಬ್ಬರು ಹಿಡಿದುಕೊಂಡಂತೆ ಆ ಕಮಲಗಳನ್ನು ಹಿಡಿದುಕೊಂಡರು. ಗುಹಸೇನನು ಹೊರಟು ಕಟಾಹ ದ್ವೀಪಕ್ಕೆ ಹೋಗಿ ರತ್ನ ವ್ಯಾಪಾರ ಮಾಡುತ್ತಿದ್ದನು. ಅವನ ಕೈಯಲ್ಲಿ ಸದಾ ಕಮಲವಿರುತ್ತಾ ಅದು ಬಾಡದೆಯೇ ಇದ್ದದ್ದನ್ನು ನೋಡಿ ಕೆಲವು ವರ್ತಕರು ವಿಸ್ಮಿತರಾಗಿ ಅವನನ್ನು ಕರೆದುಕೊಂಡು ಹೋಗಿ ಚೆನ್ನಾಗಿ ಕುಡಿಸಿ ಅದರ ಕಾರಣವನ್ನು ಕೇಳಿದರು. ಅವನು ಎಲ್ಲವನ್ನೂ ಹೇಳಿಬಿಟ್ಟನು. ಅವನ ವ್ಯಾಪಾರ ಮುಗಿಯುವುದಕ್ಕೆ ಇನ್ನೂ ತುಂಬ ದಿನ ಹಿಡಿಯುತ್ತಿದ್ದುದರಿಂದ ನಾಲ್ಕು ಜನ ವರ್ತಕರು ಅವನ ಹೆಂಡತಿಯನ್ನು ಕೆಡಿಸಬೇಕೆಂದು ತಾಮ್ರಲಿಪ್ತಿಗೆ ಹೊರಟರು. ಅಲ್ಲಿ ಯೋಗಕರಂಡಿಕೆ ಎಂಬ ಸನ್ಯಾಸಿನಿಯ ಮನೆಗೆ ಹೋಗಿ ಅವಳಿಗೆ ದುಡ್ಡಿನ ಆಸೆ ತೋರಿಸಿ ಅವಳ ಸಹಾಯ ಕೋರಿದರು. ಅವಳು ತನಗೆ ಧನದ ಮೇಲೆ ಆಸೆ ಇರಲಿಲ್ಲವೆಂದೂ ಸಿದ್ಧಿಕರಿ ಎಂಬ ಅವಳ ಶಿಷ್ಯಳು ಯಥೇಚ್ಛವಾಗಿ ಸಂಪಾದನೆ ಮಾಡಿ ಹಾಕಿದ್ದಾಳೆಂದೂ ಹೇಳಿ ಅವಳ ಕಥೆಯನ್ನು ತಿಳಿಸಿದಳು. ಒಂದು ಸಾರಿ ಇಲ್ಲಿಗೆ ಉತ್ತರ ದೇಶದಿಂದ ಒಬ್ಬ ವರ್ತಕನು ಬಂದಿದ್ದನು. ನನ್ನ ಈ ಶಿಷ್ಯಳು ಅವನಲ್ಲಿ ಸೇವಕಳಾಗಿ ಸೇರಿಕೊಂಡಿದ್ದು, ಒಂದು ದಿನ ರಾತ್ರಿ ಅವನ ಹೊನ್ನನ್ನೆಲ್ಲ ಹೊತ್ತುಕೊಂಡು ಬೇಗ ಬೇಗ ಬರುತ್ತಿದ್ದಳು. ಅದನ್ನು ಅವಳಿಂದ ಕದಿಯಬೇಕೆಂದು ಒಬ್ಬ ಡೊಂಬನು ಅವಳ ಬೆನ್ನು ಹತ್ತಿದನು. ಅವಳು ಅದನ್ನು ನೋಡಿ ಊರ ಹೊರಗಿನ ಒಂದು ಆಲದ ಮರದ ಕೆಳಗೆ ನಿಂತು, ಅಯ್ಯ, ನಾನು ನನ್ನ ಗಂಡನೊಡನೆ ಜಗಳವಾಡಿಕೊಂಡು ಮನೆ ಬಿಟ್ಟು ಬಂದಿದ್ದೇನೆ. ಇಲ್ಲಿ ನೇಣು ಹಾಕುವುದಕ್ಕೆ ನನಗೆ ಒಂದು ಹಗ್ಗವನ್ನು ಕಟ್ಟಿಕೊಡಲಾರೆಯಾ ಎಂದು ಕೇಳಿದಳು. ಅವನು, ನೇಣು ಹಾಕಿಕೊಂಡು ಅವಳೇ ಸಾಯುವ ಹಾಗಿದ್ದರೆ ಸಾಯಲಿ, ನಾನು ಏಕೆ ಅವಳನ್ನು ಕೊಲ್ಲಬೇಕು ಎಂದುಕೊಂಡು ಪಾಶವನ್ನು ಸಿದ್ಧ ಮಾಡಿಕೊಟ್ಟನು. ಅವಳು ಏನೂ ಅರಿಯದವಳಂತೆ, ನೇಣು ಹಾಕಿಕೊಳ್ಳುವುದು ಹೇಗೆ, ತೋರಿಸಿಕೊಡುತ್ತೀಯಾ ಎಂದು ಕೇಳಿದಳು. ಅವನು ತನ್ನ ಹತ್ತಿರವಿದ್ದ ಡೋಳನ್ನು ಹಗ್ಗದ ಕೆಳಗೆ ನಿಲ್ಲಿಸಿ ತಾನು ಅದರ ಮೇಲೆ ನಿಂತು ಕತ್ತಿಗೆ ಕುಣಿಕೆ ಹಾಕಿ ಸಿಕ್ಕಿಸಿಕೊಂಡು ಹೀಗೆ ಎನ್ನುತ್ತಿದ್ದ ಹಾಗೆಯೇ ಅವಳು ಡೋಳನ್ನು ಬಲವಾಗಿ ಒದ್ದಳು. ಕುಣಿಕೆ ಜೀರಿಕೊಂಡು ಡೊಂಬನು ಸತ್ತು ಹೋದನು. ಅಷ್ಟು ಹೊತ್ತಿಗೆ ವರ್ತಕನು ಹುಡುಕಿಕೊಂಡು ಬಂದು ಅವಳನ್ನು ದೂರದಿಂದಲೇ ಮರದ ಕೆಳಗೆ ಕಂಡನು. ಅದನ್ನು ನೋಡಿ ಅವಳು ಮರವೇರಿ ಮರೆಯಾಗಿ ಕುಳಿತಳು. ಅವನು ಅಲ್ಲಿಗೆ ಬಂದಾಗ ಡೊಂಬನ ಹೆಣ ನೇತಾಡುತ್ತಿತ್ತು. ಅವಳಿರಲಿಲ್ಲ. ಮರವನ್ನೇಕೆ ಹತ್ತಿರಬಾರದು ನೋಡೋಣ ಎಂದು ಅವನ ಆಳೊಬ್ಬನು ಮರ ಹತ್ತಿ ಬರಲು ಅವಳು, ಅಯ್ಯ ಸುಂದರ, ನಿನ್ನಲ್ಲಿ ನನಗೆ ಪ್ರೇಮವಿದೆ, ಬಾ, ಈ ಹಣವನ್ನೆಲ್ಲ ತೆಗೆದುಕೋ ಎಂದು ಅವನನ್ನು ತಬ್ಬಿಕೊಂಡು ಮುತ್ತಿಡುವಂತೆ ಅವನ ನಾಲಗೆಯನ್ನು ಕಡಿದು ಹಾಕಿದಳು. ಅವನು ಬಾಯಿಂದ ರಕ್ತ ಸುರಿಸುತ್ತಾ ಲಲ್ಲಲ್ಲಲ್ಲ ಎಂದು ಅರ್ಥವಾಗದಂತೆ ಏನೇನೋ ಒದರುತ್ತಾ ನೋವಿನಿಂದ ಕೆಳಕ್ಕೆ ಬಿದ್ದನು.
ಅದನ್ನು ನೋಡಿ ಇಲ್ಲಿ ಭೂತವಿರಬೇಕು ಎಂದುಕೊಂಡು ವರ್ತಕನು ಭೃತ್ಯರೊಡನೆ ಮನೆಗೆ ಓಡಿ ಹೋದನು. ಆಮೇಲೆ ಅವಳು ಮರದಿಂದ ಇಳಿದು ಹೊನ್ನಿನೊಡನೆ ಮನೆಗೆ ಬಂದಳು. ಇಷ್ಟು ಬುದ್ಧಿವಂತೆ ನನ್ನ ಶಿಷ್ಯೆ, ಅವಳ ದಯೆಯಿಂದ ನನಗೆ ಹಣಕ್ಕೇನೂ ಕೊರತೆ ಇಲ್ಲ ಎಂದು ಅವಳನ್ನು ತೋರಿಸಿದಳು. ವರ್ತಕರು ತಾವು ಬಂದ ಕೆಲಸವನ್ನು ತಿಳಿಸಿದರು. ಅವಳು ತನ್ನ ಶಿಷ್ಯಳೊಡನೆ ದೇವಸ್ಮಿತೆಯ ಮನೆಗೆ ಹೋಗಲು ಬಾಗಿಲಲ್ಲಿ ಕಟ್ಟಿಹಾಕಿದ್ದ ಒಂದು ನಾಯಿಯು ಅವರನ್ನು ನೋಡಿ ಬೊಗಳಿತು. ಆಗ ದೇವಸ್ಮಿತೆಯೇ ಬಂದು ಅವಳನ್ನು ಒಳಕ್ಕೆ ಕರೆದಳು. ಪ್ರವ್ರಾಜಿಕೆಯು ಆಶೀರ್ವಾದ ಮಾಡಿ, ನಿನ್ನನ್ನು ನೋಡಬೇಕೆಂದು ತುಂಬ ದಿನದಿಂದ ಅಪೇಕ್ಷೆಯಿತ್ತು. ಇಂದು ನಿನ್ನನ್ನು ಕನಸಿನಲ್ಲಿ ಕಂಡದ್ದರಿಂದ ನೋಡಿಯೇ ಬಿಡಬೇಕೆಂದು ಬಂದೆ. ಅಯ್ಯೋ ಪಾಪ, ನೀನೊಬ್ಬಳೇ ಇರುವುದನ್ನು ನೋಡಿದರೆ ನನ್ನ ಮನಸ್ಸಿಗೆ ತುಂಬ ವ್ಯಥೆಯಾಗುತ್ತದೆ. ನೀನು ಯುವತಿ, ರೂಪವತಿ ಎಂದು ಮುಂತಾಗಿ ಉಪಚಾರದ ಮಾತನಾಡುತ್ತಿದ್ದು ಕೊನೆಯಲ್ಲಿ ಅವಳಿಗೆ ಹೇಳಿ ತನ್ನ ಮನೆಗೆ ಬಂದಳು. ಮರುದಿನ ಕೆಲವು ಮಾಂಸದ ತುಂಡುಗಳಿಗೆ ಮೆಣಸಿನ ಖಾರ ಹಾಕಿ ಅದನ್ನು ತೆಗೆದುಕೊಂಡು ಹೋಗಿ ನಾಯಿಗೆ ಹಾಕಿದಳು. ನಾಯಿ ಅದನ್ನು ತಿನ್ನಲು ಅದರ ಕಣ್ಣು ಮೂಗುಗಳಲ್ಲಿ ನೀರು ಕಿತ್ತುಕೊಂಡಿತು. ಈ ಮಧ್ಯೆ ಅವಳು ದೇವಸ್ಮಿತೆಯನ್ನು ಕಂಡು ಅಳುವುದಕ್ಕೆ ಮೊದಲು ಮಾಡಿದಳು. ಅವಳು ಕಾರಣವನ್ನು ಕೇಳಲು, ಜನ್ಮಾಂತರದ ಸಂಗಾತಿಯಾದ ನಿನ್ನ ನಾಯಿಯು ಬಾಗಿಲಲ್ಲಿ ನನ್ನನ್ನು ಕಂಡು ಅಳುತ್ತಿದ್ದುದನ್ನು ನೋಡಿ ನನಗೂ ಅಳು ಬಂತು ಎಂದಳು. ಇದೇನು ವಿಚಿತ್ರ ಎಂದು ದೇವಸ್ಮಿತೆ ಹೊರಗೆ ಬಂದು ನೋಡಲು ನಾಯಿಯ ಕಣ್ಣು ಮೂಗುಗಳಲ್ಲಿ ನೀರು ಸುರಿಯುತ್ತಿತ್ತು. ಆಮೇಲೆ ಪ್ರವ್ರಾಜಿಕೆಯು, ಪೂರ್ವದಲ್ಲಿ ನಾನೂ ಅದು ಒಬ್ಬ ಬ್ರಾಹ್ಮಣನ ಹೆಂಡಿರಾಗಿದ್ದೆವು. ಪದೇ ಪದೇ ಅವನು ರಾಜಾಜ್ಞೆಯಂತೆ ಪರಸ್ಥಳಕ್ಕೆ ಹೋಗಬೇಕಾಗಿತ್ತು. ಅವನು ಊರಲ್ಲಿಲ್ಲದಾಗ ನಾನೇನೋ ಸುಖವಾಗಿ ಇದ್ದು ಬಿಡುತ್ತಿದ್ದೆ. ಇಂದ್ರಿಯಗಳನ್ನು ವಂಚಿಸಬಾರದು, ಇಂದ್ರಿಯಗಳಿಗೆ ದ್ರೋಹ ಮಾಡದಿರುವುದು ಪರಮಧರ್ಮ. ಆದ್ದರಿಂದಲೇ ನಾನು ಈ ಜನ್ಮದಲ್ಲಿ ಜಾತಿ ಸ್ಮರಳಾಗಿದ್ದೇನೆ. ಇದು ಅಜ್ಞಾನದಿಂದ ಶೀಲರಕ್ಷಣೆ ಮಾಡಿಕೊಂಡಿತ್ತು, ಆದ್ದರಿಂದ ನಾಯಿಯಾಗಿ ಹುಟ್ಟಿತು. ಆದರೆ ಅದಕ್ಕೂ ಜಾತಿ ಸ್ಮರತ್ವವಿದೆ ಎಂದಳು. ಈ ಮಾತನ್ನು ಕೇಳಿ ದೇವಸ್ಮಿತೆಯು, ಇದು ಯಾವ ಸೀಮೆಯ ಧರ್ಮ, ಇವಳು ಏನೋ ಮೋಸದ ಹಂಚಿಕೆ ಮಾಡಿಕೊಂಡು ಬಂದಿದ್ದಾಳೆ ಎಂದುಕೊಂಡು, ಭಗವತಿ, ಇಷ್ಟು ದಿನವೂ ನನಗೆ ಧರ್ಮಜ್ಞಾನವಿರಲಿಲ್ಲ, ಆದ್ದರಿಂದ ಯಾರಾದರೂ ಸುಂದರ ಪುರುಷನನ್ನು ಕಳುಹಿಸಿಕೊಡಲಾರೆಯಾ ಎಂದು ಕೇಳಿದಳು. ಪರಿವ್ರಾಜಕಿಯು, ಹಾಗಾದರೆ ದ್ವೀಪಾಂತರದಿಂದ ಕೆಲವರು ವರ್ತಕರು ಬಂದಿದ್ದಾರೆ, ಅವರನ್ನು ಕಳುಹಿಸುತ್ತೇನೆ ಎಂದು ಮನೆಗೆ ಹೋದಳು. ಇತ್ತ ದೇವಸ್ಮಿತೆಯು ತನ್ನ ಚೇಟಿಯರನ್ನು ಕರೆದು ದತ್ತೂರ ಹಾಕಿದ ಮದ್ಯವನ್ನೂ ನಾಯಿಯ ಹೆಜ್ಜೆ ಇರುವ ಮುದ್ರೆಯನ್ನು ಸಿದ್ಧಪಡಿಸಿಕೊಂಡಿರಿ ಎಂದಳು. ಪರಿವ್ರಾಜಕೆಯ ಮಾತನ್ನು ಕೇಳಿದ ಕೂಡಲೇ ವರ್ತಕರು ನಾನು ಮೊದಲು ತಾನು ಮೊದಲು ಎಂದು ಮುಂದಾದರು. ಅವಳು ಅವರಲ್ಲಿ ಒಬ್ಬನಿಗೆ ತನ್ನ ಶಿಷ್ಯೆಯ ವೇಷವನ್ನು ಹಾಕಿ ದೇವಸ್ಮಿತೆಯ ಮನೆಗೆ ತಂದುಬಿಟ್ಟಳು. ಒಬ್ಬ ಚೇಟಿಯು ಅವನನ್ನು ಬರಮಾಡಿಕೊಂಡು ದತ್ತೂರದ ಮದ್ಯವನ್ನು ಚೆನ್ನಾಗಿ ಕುಡಿಸಿ ಮೈಮೇಲೆ ಪ್ರಜ್ಞೆ ತಪ್ಪಿದಾಗ ಅವನ ಹಣೆಯಲ್ಲಿ ನಾಯಿಯ ಹೆಜ್ಜೆಯ ಮುದ್ರೆಯೊತ್ತಿ ಬಟ್ಟೆ ಕಿತ್ತುಕೊಂಡು ತಿಪ್ಪೆಯ ಗುಂಡೆಯಲ್ಲಿ ಹಾಕಿಸಿದಳು. ಬೆಳಗಿನ ಜಾವದಲ್ಲಿ ಜ್ಞಾನ ಬರಲು ಅವನು ತನ್ನ ಅವಸ್ಥೆಯನ್ನು ನೋಡಿಕೊಂಡು ಹಾಗೆಯೇ ಪರಿವ್ರಾಜಕಿಯ ಮನೆಗೆ ಹೋದನು. ಹಣೆಯ ಮೇಲಿನ ಗುರುತು ಕಾಣದಿರಲೆಂದು ತಲೆನೋವಿನ ನೆಪ ಹಾಕಿ ತಲೆಗೆ ಬಟ್ಟೆ ಕಟ್ಟಿಕೊಂಡನು. ತನಗೆ ಆದ ಅವಮಾನ ಅವರಿಗೂ ಆಗಲೆಂದು ಹಿಂದಿರುಗಿ ಬರುತ್ತಾ ಕಳ್ಳರು ಎಲ್ಲವನ್ನೂ ಕಿತ್ತುಕೊಂಡರು ಎಂದು ಸುಳ್ಳು ಹೇಳಿದನು. ಮುಂದಿನ ಮೂರು ರಾತ್ರಿ ಮಿಕ್ಕ ಮೂವರು ಅದೇ ರೀತಿ ಅವಮಾನಗೊಂಡು ಸನ್ಯಾಸಿನಿಗೂ ಶಿಕ್ಷೆಯಾಗಲಿ ಎಂದು ಅವಳಿಗೆ ಏನನ್ನೂ ಹೇಳದೆ ನಾಚಿಕೆ ಪಟ್ಟುಕೊಂಡು ಹೊರಟು ಹೋದರು. ಆಮೇಲೆ ಒಂದು ದಿನ ಅವಳೂ ಅವಳ ಶಿಷ್ಯಳೂ ದೇವಸ್ಮಿತೆಯ ಮನೆಗೆ ಹೋಗಲು ಅವಳು ಅವರಿಗೂ ಚೆನ್ನಾಗಿ ದತ್ತೂರದ ಮದ್ಯ ಕುಡಿಸಿ ಅವರ ಮೂಗುಗಳನ್ನು ಕುಯ್ಯಿಸಿ ಕೊಳಕು ಗುಂಡಿಗೆ ಹಾಕಿಸಿದಳು. ಆಮೇಲೆ ಅವಳಿಗೆ ಈ ವರ್ತಕರು ಹೋಗಿ ಎಲ್ಲಾದರೂ ತನ್ನ ಗಂಡನನ್ನು ಕೊಂದು ಹಾಕಿಬಿಟ್ಟಾರಲ್ಲ ಎಂಬ ಚಿಂತೆ ಹತ್ತಿತು. ಆದ್ದರಿಂದ ಅದನ್ನು ತನ್ನ ಅತ್ತೆಯ ಕಿವಿಗೆ ಹಾಕಿದಳು. ಅವಳು ಅದನ್ನು ಕೇಳಿ, ನೀನು ಮಾಡಿದ್ದೆಲ್ಲ ಸರಿಯೇ, ಆದರೆ ಅದರಿಂದ ನನ್ನ ಮಗನಿಗೆ ಏನಾದರೂ ಕೆಡುಕಾದರೆ ಏನು ಗತಿ ಎಂದಳು. ದೇವಸ್ಮಿತೆಯು, ನಾನು ಹಿಂದೆ ಶಕ್ತಿಮತಿಯು ಅವಳ ಗಂಡನನ್ನು ತನ್ನ ಪ್ರಜ್ಞೆಯಿಂದ ಉಳಿಸಿಕೊಂಡಂತೆ ನನ್ನ ಪತಿಯನ್ನು ಉಳಿಸಿಕೊಳ್ಳುತ್ತೇನೆ ಎಂದು ಆ ಕಥೆಯನ್ನು ಹೇಳಿದಳು. ಅದು ಯಾವ ಕಥೆ ಎಂದು ಮುಂದಿನ ವಾರ ಕೇಳೋಣ.